ಇಲ್ಲಿ ಗಂಟು ಬಿಟ್ಟಿದ್ದಾರೆ ನಮ್ಮ ದೇಶನಾಗ. ಅಲ್ಲಿ ಹದಿಮೂರು ಸಾವಿರ ಎಕರೆ ಬೀದರ್, ಕಲಬುರಗಿ ಒಳಗೆ ಹದಿನೈದು ಸಾವಿರ ಎಕರೆ, ಯಾದಗಿರಿಗೆ ಬಂದ, ಯಾದಗಿರಿ ಒಳಗೆ ಫೋಟೋ ತೋರಿಸಿದ. ಇಲ್ಲಿ कब्रिस्तान कैसे हरे हरे रंग का है करे, ऐसे ही करते रहे। शैतान शैतान को ऐसा होना। हाँ, क्या किया ना, क्या चले कर्नाटक में तेरा सिद्धरामैया साहब ने बोला है। सिद्धरामैया क्या साहब बोलता है, क्या बोलता है, उनका बात सुन रहे क्या अभी? हाँ, सिद्धरामैया साहब ने ऑर्डर किया, जो नोटिस लिया वो वापस लेने का, जो एंट्री हो गया वो वापस लेने का। तुम सो गए क्या जमीन? ये टायर तो पंचर दुकान समझे क्या भारत देश? ನಾ ಹೇಳ್ದ, ನನಗೆ ಹೇಳ್ದ ಜಮೀರ್ ಅಹಮದ್ ಖಾನ್, ಯತ್ನಾಳ್ ಸಾಹೇಬ್ರದ್ದು ಆಸ್ತಿ ಅಲ್ಲ, ನಮ್ಮ ಅಪ್ಪಂದು ಆಸ್ತಿ ಅಲ್ಲ. ನಾ ಹೇಳ್ದ, ಜಮೀರ್ ಖಾನ್, ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ಭಾರತದ ಆಸ್ತಿ. ಬಂಧುಗಳೇ, ಅಲ್ಲಿಗೆ ಬ್ರೇಕ್ ಬಿತ್ತದಕ್ಕೆ ಗೆಳೆಯರಿ. ಇಲ್ಲಿ ಏನ ಜಿಗಿದಾಡಿ ಜಿಗಿದಾಡಿ ಹೋಗೋಣ ಜನ. ಇನ್ನ ರಾಜ್ಯ ಸುತ್ತಿ ಎಲ್ಲ ಸಿದ್ದರಾಮಯ್ಯ ಮಾಡ್ಯಾರ ಅಂತ ಹೇಳಿ ಒಂದೇ ಕಡೆ ನೀ ಆ ಹೋಗುವ ಅಂದ್ರೆ ಅಂದ್ರೆ ಉಳ್ಕಿದ್ರೆ ನಮ್ಮ ಹೋಟೆಲ್ ಇಲ್ಲ ಅಲ್ಲಿ ದೇಶನಾಗ. ನಾವೆಲ್ಲ ಕೂಡಿಬಿಟ್ಟೆ ನೀನು ಹೋಟೆಲ್ ನೀನು ಹೊಡ್ಕೊಂಡ್ಕೊಂಡ್ರೆ ಸಿದ್ದರಾಮಯ್ಯ, ನಮ್ಮವರೆಲ್ಲ ಒಂದಾಗ್ತೇವೆ ನೋಡ್ರಿ. ಇದ್ರಾಗ ಇದು ಯಾವುದು ಸಿಂಧನೂರು ತಾಲೂಕು ಗೊನವಾರದಾಗ ಮಹರ್ಷಿ ವಾಲ್ಮೀಕಿ ಮೇಲೆ ಒಂದು ಮಸೀದಿ ಕಟ್ಟ್ಯಾರ. ನಮ್ಮವ್ರ ಕರೆ ಗಂಟು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಹೋಗಿ ನಡೀತದೆ ಅನ್ನೋದು ಸ್ವಚ್ಛ ಮಾಡ್ಯಾರ. ಅವ್ರಿಗೆ ನಾ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈಗ ಇದು ಬಹಳ ದೊಡ್ಡ ಬಿಜೆಪಿ ಮೇಲೆ ಯಾವಾಗಲೂ ಒಂದು ಅಪವಾದ ಏನಪ್ಪಾ ಅಂದ್ರೆ, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ. ಅವ ಆತ್ಮ್ಯಾಗ ರಾಹುಲ್ ರಾಹುಲ್ ಗಾಂಧಿ, ಅವನ ಮೆದುಳು ಇಲ್ಲೈತೋ ಹಿಂದೈತೋ ಗೊತ್ತಿಲ್ಲ. ಒಂದು ಹೋಗೋಣ ಲೋಕಸಭಾದಾಗ ಒಂದು ಸಂವಿಧಾನ ಒಳಗೇನು ಬಿಳಿ ಕಟ್ಟೋದು ಗೊತ್ತಿಲ್ಲ, ಏನೇನು ಅಂಬೇಡ್ಕರ್ ಅವ್ರು ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತ ಹೆಂಗಿರ್ತದ, ಬಟಾಟಿಯಿಂದ ಬಂಗಾರ ಮಾಡ್ತೀನಿ, ಜಿಲೇಬಿ ಫ್ಯಾಕ್ಟ್ರಿ ತೆಗಿತೀನಿ. ಇವನ್ ತಲೆ ಐತಿದ್ರೆ ಜಿಲೇಬಿ ಫ್ಯಾಕ್ಟ್ರಿ ಎಲ್ಲ ಮಾಡಿದ್ರೆ ರಾಯಚೂರ್ನಾಗ ಯಾವ್ದಾರು ದುರ್ಗದ ಯಾವ ಒಂದು ಜಾತ್ರೆಯಾಗ ಬೆಲ್ಲದ ಜಿಲೇಬಿ ಮಾಡ್ಕೊಂಡು ಕೂತಿರ್ತಾರೆ ನಮ್ಮ ಹೆಣ್ಮಕ್ಳು, ಅಲ್ಲಿ ತಿಂತೀವಪ್ಪ. ಇವಾಗ ಫ್ಯಾಕ್ಟ್ರಿ ತೆಗಿತಾರಂತ ಹೊಲದಾಗ ಮದಿಯೊಳಗೆ ಹಿಂಗೆ ಹಿಂಗೆ ಉಗುರ್ತಾ ಏನು ಜಿಲೇಬಿ, ಅದು ಹಿಂಗೆ ದೊಡ್ಡ ಕಡೆಯಾಗ ಜಿಲೇಬಿ ಇರ್ತದೆ. ಇಂಥ ಪುಣ್ಯಾತ್ಮ ಸಂವಿಧಾನ ಬಗ್ಗೆ ಭಾಳ ಮಾತಾಡ್ತಾರೆ.
ವಿರುದ್ಧ ಬಿಜೆಪಿ ಬಂದ್ರೆ ಸಂವಿಧಾನ ಚೇಂಜ್ ಆಗ್ತೈತಿ. ಇದು ಎಷ್ಟು ದಿವಸ ಸುಳ್ಳು ಹೇಳುದು? ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಾಗ ನಾನೇ ಮಂತ್ರಿ ಇದ್ದೆ. ಆರು ಆರೂವರೆ ವರ್ಷ ಸರ್ಕಾರ ಇತ್ತು, ಸಂವಿಧಾನ ಏನೇ ಬದಲಾವಣೆ ಮಾಡಿದ್ವಿ ನಾವು. ಇವತ್ತು ನರೇಂದ್ರ ಮೋದಿ ಅವರು ಹತ್ತು ವರ್ಷ ಮುಗಿಸ್ಬೇಕು, ಹನ್ನೊಂದನೇ ವರ್ಷ ಅದಾರ, ಸಂವಿಧಾನ ಎಲ್ಲರೂ ಬದಲಾವಣೆ ಮಾಡಿದ್ರೆ ನಮ್ಮದೇ ಮೆಜಾರಿಟಿ ಇತ್ತಲ್ಲ, ಈ ಸಲ ಮೆಜಾರಿಟಿ ಕಡಿಮೆ ಇರ್ಬೋದು. ಮುನ್ನೂರ ಮೂರು ಸೀಟ್ ಇದ್ದಾಗ ನಾವು ಸಂವಿಧಾನ ಬದಲಾವಣೆನೇ ಮಾಡಲ್ಲ. ಈ ದೇಶದಾಗ ದೊಡ್ಡ ವ್ಯವಸ್ಥಿತವಾಗಿ ಸಂಚು ನಡೆದದೆ. ನಿಮ್ಗೆಲ್ಲ ಗೊತ್ತಿರಲಿ, ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ಕಾನೂನು ಇತ್ತು. ಯಾರು ಮಾಡಿದ್ದು? ವಿಶೇಷ ಸ್ಥಾನಮಾನ ಯಾರು ಕೊಟ್ಟಿತ್ತು? ಬಿಜೆಪಿ ನೆಹರು ಕೊಟ್ಟಿದ್ದಲ್ಲ. ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಆ ಕಾನೂನು ತಂದರು. ಏನಿದೆ ಆ ಕಾನೂನಾಗ? ಏನೇನಿತ್ತು? ಅಲ್ಲಿ ಮೀಸಲಾತಿ ಇರಲಿಲ್ಲ. ಗ್ರಾಮ ಪಂಚಾಯತಿ ಹಿಡಿದು M L A M P ತನ ಯಾವ ಎಸ್ ಸಿ ಎಸ್ ಟಿ ಜನಾಂಗದವರು M L A M P ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಸರ್ಕಾರಿ ನೌಕರರ ನೌಕರಿಯಲ್ಲಿ ಮೀಸಲಾತಿ ಇರಲಿಲ್ಲ. ಇಲ್ಲಿಯ ಜನ ಅಲ್ಲಿ ಹೋಗಿ ಆಸ್ತಿ ತಗೊಳಕ್ ಬರ್ತಿರ್ಲಿಲ್ಲ. ಅವರು ಕಾಶ್ಮೀರದವರು ಇಲ್ಲಿ ಆಸ್ತಿ ತಗೊಳ್ಳೋರು, ಅಲ್ಲಿ ಹಣ್ಣಾಗ್ಲಕ್ ಬರ್ತಿದ್ದಿಲ್ಲ. ಇದು ಮಾಡಿದವರು ಯಾರು? ಜವಾಹರ್ಲಾಲ್ ನೆಹರು ಅಲ್ಲ. ಅವತ್ತು ಅಂಬೇಡ್ಕರ್ ವಿರೋಧ ಮಾಡಿದ್ರು ಅದಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಿದ್ದಿಲ್ಲ. ಆ ಶೇಖ್ ಅಬ್ದುಲ್ಲಾ, ಪಂಡಿತ್ ಜವಾಹರ್ಲಾಲ್ ನೆಹರು ಇಬ್ರು ಕೂಡಿ ಗಾಂಧಿ ಕಡೆಯಿಂದ ಪ್ರೆಷರ್ ಮಾಡಿಸಿ ಆರ್ಟಿಕಲ್ ತ್ರೀ ಸೆವೆಂಟಿ ತಂದ್ರು ಬಂಧುಗಳೇ. ಇವತ್ತೇನಾರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗದೇ ಹೋಗಿದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಮೋದಿಯವರು ತೆಗೆದೇ ಹೋಗಿದ್ರೆ ಒಬ್ಬ S C S T M L A ಆಗ್ಲಿಕ್ಕೆ ಸಾಧ್ಯತಿಲ್ಲ. ಮೊನ್ನೆ ಜಮ್ಮು ಕಾಶ್ಮೀರದ ಚುನಾವಣೆ ಆದ್ರೆ ಐದು ಮಂದಿ ಎಸ್ ಸಿ ಎಸ್ ಟಿ ಇವತ್ತು ಎಂ ಎಲ್ ಎ ಆಗ್ಲಿಕ್ಕೆ ಸಾಧ್ಯ ಆಗಿದೆ ನರೇಂದ್ರ ಮೋದಿ ಅವರು. ಇದು ನಾವು ತಿಳ್ಕೋಬೇಕು. ಸಂವಿಧಾನ ಏನ್ ಚೇಂಜ್ ಮಾಡಿದ್ವಪ್ಪ? ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಏನೇನದ ಅದನ್ನೆಲ್ಲ ಚೇಂಜ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನೇ ಈ ದೇಶದಾಗ ಹಿಡಿದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ವಕ್ಫ್ ಅನ್ನುವಂಥ ಶಬ್ದನೇ ಇಲ್ಲ. ಇದು ನಾ ಹೇಳ್ತಾ ಇಲ್ಲ ಬಂಧುಗಳೇ, ಎರಡು ಮೂರು ದಿವಸದ ಹಿಂದೆ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಸಂವಿಧಾನದಲ್ಲಿ ವಕ್ಫ್ ಇಲ್ಲ ಅಂದ್ರೆ ನಾವು ಅದನ್ನ ಕಿತ್ತು ಒಗಿತೀವಿ ಅನ್ನೋ ಮಾತನ್ನು ಇವತ್ತು ನರೇಂದ್ರ ಮೋದಿ ಹೇಳಿದ್ದಾರೆ. ಇದಕ್ಕೆಲ್ಲರಿಗೂ ಒಪ್ಪಿಗೆ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನ ಅಂತಿಮ ಎಲ್ಲರೂ ಒಪ್ಪಿಗೆದೆಯಾ?
ಪುಣ್ಯಾತ್ಮ ಅಂಬೇಡ್ಕರ್ ಅವರು ಎಷ್ಟು ಮುಂದಾಲೋಚನೆ ಇತ್ತು. ನಾನು ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ನಮ್ಮ ವಿಶ್ವೇಶ್ವರ ಹೆಗಡೆ ಅವರು ಅವಕಾಶ ಕೊಟ್ಟಿದ್ದರು ನಮಗೆ. ನಾವು ವಿಧಾನಸಭೆಯಲ್ಲಿ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿಂದಾಗಿದ್ದು, ಈಗ ನಡೀತಾ ಇರೋದು, ಮುಂದಿಂದು ತ್ರಿಕಾಲ ಜ್ಞಾನಿ ಅಂತ ಹೇಳಿದ್ದೆ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದು ಪುಸ್ತಕ ಬರೆದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, the partition of Pakistan ಅಂತ ಹೇಳಿ. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರ್ದಿದ್ದ ಪುಸ್ತಕ, ಇಷ್ಟು ದಿವಸ ಮುಚ್ಚಿಟ್ಟಿದ್ರು ಅದನ್ನ. ನಮ್ಮ ದೇಶದ ಜನರಿಗೆ ಅಂಬೇಡ್ಕರ್ ಅವರ ನಿಜವಾದ ವಿಚಾರಗಳನ್ನೇ ತಿಳಿಸುವಂತದ್ದು ಮಾಡಿರಲಿಲ್ಲ ಕಾಂಗ್ರೆಸ್ನವರು. ಇವತ್ತೆಲ್ಲ ಕಡೆ ನೀವು ತೆಗೆದು ನೋಡ್ರಿ, the party ಈ ಬುಕ್ ಸಿಗುದಿಲ್ಲ. ಎಲ್ಲೆಲ್ಲ ಎಷ್ಟು ಬುಕ್ ಬರ್ತಾವ ಖಾಲಿ ಆಗ್ಬಿಡ್ತಾವ. ನಾ ಅದನ್ನ ತೆಗೆದು ನಮ್ಮ ವಿಶ್ವೇಶ್ವರ ಹೆಗಡೆ ಅವರ ಭಾಷಣ ಕೊಟ್ಟಾಗ ನಾನು ಮಾತಾಡಿ ಹೇಳಿದೆ, ಅಂಬೇಡ್ಕರ್ ಅವತ್ತು ಪ್ರಿಯಾಂಕ್ ಖರ್ಗೆ ಇದ್ರು, ಎಸ್ ಸಿ ಮಹದೇವಪ್ಪ ಇದ್ರು, ಸಿದ್ದರಾಮಯ್ಯ ಕೊಟ್ಟಿದ್ರು, ವಿರೋಧ ಪಕ್ಷನಾಗ ಸಿದ್ದರಾಮಯ್ಯ ಇದ್ರಿಲ್ಲ, ಸಾರಿ ಎಸ್ ಸಿ ಮಹದೇವಪ್ಪ ಇದ್ದಿಲ್ಲ, ಪ್ರಿಯಾಂಕ್ ಖರ್ಗೆ ಇದ್ರು. ಅಲ್ಲಿ ನಮ್ಮ ಚಾಮರಾಜನಗರದ ಒಬ್ಬ ದಲಿತ ಎಂ ಎಲ್ ಎ, ನಮ್ಮ ಬಿಜೆಪಿಗೆ ಸೇರ್ತಾರೆ, ಬಿ ಎಸ್ ಪಿ ಆಚೆ ಬಂದವರು, ಆ ಮಹೇಶ್ ಎಲ್ಲರಿದ್ರು. ನಾ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರಪ್ಪ ಹತ್ತೊಂಬತ್ತು ನೂರ ನಲವತ್ತೆರಡರಾಗ, ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶ ದ್ವಿರಾಷ್ಟ್ರ ವಿಚಾರಕ್ಕೆ ನಮ್ದು ವಿರೋಧ ಇದೆ. ಇದು ಅಂಬೇಡ್ಕರ್ ಅವರು ಹೇಳಿದ್ರು. ಮುಂದೆ ಅಂಬೇಡ್ಕರ್ ಅವರ ಆ ಪುಸ್ತಕದಲ್ಲಿ ಬರ್ತಾರೆ, ಒಂದು ವೇಳೆ ನೀವು ಭಾರತ ಪಾಕಿಸ್ತಾನ ಎರಡು ರಾಷ್ಟ್ರ ಮಾಡುವಂತ ಚಿಂತನೆ ಮಾಡ್ತಿದ್ರೆ ಇಲ್ಲಿರುವಂತ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ರಿ, ಪಾಕಿಸ್ತಾನದಾಗಿರುವಂತ ಹಿಂದೂ ದಲಿತರನ್ನೆಲ್ಲ ಭಾರತಕ್ಕೆ ತಗೊಂಡು ಬರ್ರಿ ಅಂತ ಹೇಳಿದವರು ಮೊದಲಿಗರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಯಾಕೆ ಹೇಳಿದ್ರು ಅನ್ನೋದು ಬರ್ದಿದ್ದಾರೆ. ಇಸ್ಲಾಂದಲ್ಲಿ ಭಾಯಿ ಭಾಯಿ ಇಲ್ಲೇ ಇಲ್ಲ, ನೀವೇ ಸುಮ್ಮನೆ ಭಾಯಿ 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 ಅನ್ಕೋತೀರಿ, ನೀವು ಯಾವ ಇರುತ್ತನ ನಿಮ್ಮ ಒಣ ನಿಮ್ಮ ಮನೆ ಮ್ಯಾಗ ಕಲ್ಲು ಬೀಳುವೆ, ನಿಮ್ ಕುಡುವೆ ಮುಂದೆ ಒಡೆಯವ್ರೆ, ನಿಮ್ ಕೂಡ ದಾಂಧಿ ಇರುವುದೇ. ಅವತ್ತು ಅಂಬೇಡ್ಕರ್ ಹೇಳಿದ್ರು ಸತ್ಯ ಆಗಲಾಗತ್ತಿಲ್ಲ, ಸತ್ಯ ಆಗಲಾಗತ್ತಿದ್ರು ಅಂಬೇಡ್ಕರ್ ಅವ್ರು ಹೇಳಿದ್ರು. ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ. ಆ ಪುಣ್ಯಾತ್ಮ ಅಂಬೇಡ್ಕರ್ ತೀರ್ಕೊಂಡ್ರೆ ದೆಹಲಿಯಲ್ಲಿ ನಾಲಾಯಕ ಕಾಂಗ್ರೆಸ್ ಒಂದು ನೂರು ರೂಪಾಯಿ ನೂರು ಜಾಗ ಕೊಟ್ಟಿಲ್ಲ ಆ ಪುಣ್ಯಾತ್ಮ. ನಾನು ಹೇಳ್ತೇನೆ ಪ್ರತಿಯೊಂದು ಭಾಷಣದಲ್ಲಿ, ಇವತ್ತೇನಾರೆ ಈ ದೇಶದಲ್ಲಿ ಸತ್ಯ ಮಾತಾಡಿದಂತ ವ್ಯಕ್ತಿ, ನೇರವಾಗಿ ಮಾತಾಡಿದಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅವ್ರು ಹೇಳಿದ್ರು, ಅವ್ರು ಹೇಳ್ತಾರೆ, ಚರಕ ಸುತ್ತಿದ್ರಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈ ದೇಶಕ್ಕೆ ಏನಾದ್ರು ಸ್ವಾತಂತ್ರ್ಯ ಸಿಕ್ಕಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಉಗ್ರವಾದಿಗಳಿಂದ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಇವತ್ತು ನಾವು ಏನ್ ಬದಲಾವಣೆ ಮಾಡಿ ಅಂಬೇಡ್ಕರ್ ಅವರು? ಇವತ್ತು ವಕಫ್ ಇಲ್ಲ, ನಾವು ಅದನ್ನ ವಕಫನ್ನ ತೆಗಿತೀವಿ ಅಂತ ನಮ್ಮ ಪ್ರಧಾನಮಂತ್ರಿ ಹೇಳ್ಯಾರ. ತಪ್ಪೈತೇನ್ರಿ ಪ್ರಧಾನಮಂತ್ರಿಗಳದು? ಪ್ರಮೋಷನ್ದಾಗ ಮೀಸಲಾತಿ ಕೊಟ್ಟರು ವಾಜಪೇಯಿ ಸರ್ಕಾರ. ದಲಿತರಿಗೆ ಎಸ್ ಟಿ ಜನಾಂಗ ಇವತ್ತು ನೀವು ನೋಡಿ ಕರ್ನಾಟಕದಲ್ಲಿ ಒಳ ಏನು ಒಳ ಮೀಸಲಾತಿ ಬಂದಾಗ ಎಸ್ ಟಿಗೆ ಹೆಚ್ಚು ಮಾಡಿದ್ರೆ ಯಾರು? ಬೊಮ್ಮಾಯಿ ಸರ್ಕಾರ ನಮ್ಮದು. ಹೌದಾ ಇಲ್ಲ? ಹೋಗ್ತೀನಿಲ್ಲ ಮೂರು ಪರ್ಸೆಂಟ್ ಇತ್ತಲ್ರಿ ನಮ್ಮ ಎಸ್ ಟಿ ಜನಾಂಗಕ್ಕೆ. ಈಗ ಎಟ್ಟದ ನಾವು ಮಾಡಿದ್ರು. ಬಂಧುಗಳೇ, ಎಲ್ಲ ಎಲ್ಲಾ ಸಮುದಾಯ ತಿಳ್ಕೋಬೇಕು. ಯಾವಾಗ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ ನೋಡ್ರಿ, ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ತಾನೇ ಭಾರತ ರತ್ನ ತಗೊಂಡ, ತನ್ನ ತಾಯಿನೇ ಕೊಳ್ಳ ಹಾಕೊಂಡ ಭಾರತ ರತ್ನ. ಅಲ್ಲಿಂದ ಯಾರು ಬಂದ್ರು? ಇಂದಿರಾ ಗಾಂಧಿ ಬಂದ್ರು, ಆಕಿನೂ ತಾನೇ ಹಾಕೊಂಡು ಹೋದ. ಅವರೇ ಚಪ್ಪಾಳೆ ಹಿಡಿದ್ರು, ಶ್ರೀಮತಿ ಇಂದಿರಾ ಗಾಂಧಿಗೆ ಭಾರತ ರತ್ನ ಕೊಡಲಾಯ್ತು. ಹೊಡಿದ್ರು ಹಾರ. ಮುಂದೆ ರಾಜೀವ್ ಗಾಂಧಿ ಬಂದ, ಅವನು ಭಾರತ ರತ್ನ. ವಾಜಪೇಯಿ ಆದ್ವಾನಿದ್ದಂತ ಮೊರಾರ್ಜಿ ಭಾಯಿ ದೇಸಾಯಿ ಕಾಲಕ್ಕೆ ಇವತ್ತು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿಕ್ಕಿದ್ದು ನಮ್ಮದೆಲ್ಲ ನೆನಪಿದೆ. ಇವತ್ತೇನಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗ್ರಿ ದಿಲ್ಲಿಗೆ, ನಾವು ಹೋಗಿದ್ದೆ ಅವ್ರ ಮನೆಗೆ, ಎಲ್ಲಿ ಅವ್ರ ಕೊನೆ ಉಸಿರು ಆ ಮನೆಗೆ ಹೋಗ್ರಿ, ಅದನ್ನ ಮ್ಯೂಸಿಯಂ ಮಾಡ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು? ನರೇಂದ್ರ ಭಾಯಿ ಮೋದಿ. ಅವ್ರು ಲಂಡನ್ದಲ್ಲಿ ಕಲಿತ ಏನೋ ರೂಮ್ ಇತ್ತು, ಅದನ್ನ ಜೀರ್ಣೋದ್ಧಾರ ಮಾಡ್ಯಾರ. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ ದಿಲ್ಲಿಯಲ್ಲಿ. ಅಷ್ಟೇ ಅಲ್ಲ, ಅವರ ಪಾರ್ಥಿವ ಶರೀರವನ್ನ ಮುಂಬೈಗೆ ತರಲಿಕ್ಕೆ ವಿಮಾನ ಕೊಡಲಿಲ್ಲ. ಅಂಬೇಡ್ಕರ್ ಅವರ ಒಂದು ಕಾರ್ ಇತ್ತು, ಆ ಕಾರ್ ಮಾರಿ ಅಂಬೇಡ್ಕರ್ ಅವರ ಹಿತ್ತಲವರು ಇಂಡಿಯನ್ ಏರ್ಲೈನ್ಸ್ಗೆ ರೊಕ್ಕ ತುಂಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮುಂಬೈಗೆ ಕೊಂಡು ಬರ್ತಾರೆ. ಅವ್ರ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತಾರೆ? ಚೌಪಾಟಿ. ಎಲ್ಲೂ ಅವ್ರೇನೂ ನೆನಪು ಉಳಿಬಾರ್ದು ಒಂದು ಚೌಪಾಟಿಯಲ್ಲಿ ಸಮುದ್ರದಲ್ಲಿ ಅಂತ್ಯಕ್ರಿಯೆ. ಈ ಅಯೋಗ್ಯರು ನಮಗೆ ಹೇಳ್ತಾರೆ ನಾವು ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ. ಇದು ಎಷ್ಟು ದಿವಸ ನಾಟಕ ಕಂಪನಿ ನಡೀತದೆ. ಅವ್ರು ರಾಹುಲ್ ಗಾಂಧಿಗೆ ಅವ್ರೇನು ಗೊತ್ತಿಲ್ಲ, ಸೋನಿಯಾ ಗಾಂಧಿಗೆ ಏನು ಗೊತ್ತದ್ರಿ, ರಾಹುಲ್ ಗಾಂಧಿಗೆ ಏನು ಗೊತ್ತದ? ಭಾರತದ ಇತಿಹಾಸದಲ್ಲಿ ವಕಫ್ ಎಷ್ಟು ಡೇಂಜರ್ ಐತಂದ್ರೆ ಈಗಾಗಲೇ ಅವರೆಲ್ಲ ಹೇಳಿದ್ರು. ಅವನಿಗೆ ಅವನು ಆ ವಕಫ್ ಸಿಒ ಅನಿಸ್ತಾ ತಿಳ್ಕೊರಿ, ರಾಯಚೂರು ಪೂರ್ತಿ ಊರ ಒಕ್ಕಪ್ಪ ತರಿಸ್ಬಿಟ್ರೆ ಅವ ಎಂಟ್ರಿ ಮಾಡಿದ್ರು. ಅವ ಡಿ ಸಿ ಕೊಟ್ಟ, ಡಿ ಸಿ ಏನು ಪವರ್ ಇಲ್ಲ, ತಹಸೀಲ್ದಾರ್ಗಿಲ್ಲ, ಎ ಸಿಗೆಲ್ಲ, ಡಿ ಸಿಗೆಲ್ಲ, ಡಿಸ್ಟ್ರಿಕ್ಟ್ ಕೋರ್ಟಿಗಿಲ್ಲ, ಹೈಕೋರ್ಟಿಗಿಲ್ಲ, ಸುಪ್ರೀಂ ಕೋರ್ಟ್ಗಿಲ್ಲ. ಆ ಲಪಂಗನ ಮಕ್ಕಳು ಕೂತಿರ್ತಾರೆ ಹತ್ತು ಮಂದಿಯಲ್ಲಿ. ಮುತುವಲ್ಲಿ ಅವನು ಸಿ ಒನು ಸಾಬನೆ, ಅವ್ನ ಜಡ್ಜನ್ನು ಸಾಬನೆ, ಪ್ಯೂನು ಸಾಬ. ಅಲ್ಲಿ ಹೋಗಿ ನಮ್ಮ ರೈತರನ್ನ ಕೈ ಮಾಡ್ಕೊಂಡು ಇಲ್ಲಿ ಮುಸಲ್ಮಾನರು ಆಸ್ತಿ ಹೋಗೋ ಅರ್ಧ ಅರ್ಧ ಮಂದಿ ಅವರೇ ಕೊಟ್ರಿ ಈಗ ಮುಸಲ್ಮಾನ್ರೆ ಅವ್ರ ಗಟ್ಟಿ ಉಳಿದಾರೆ. ಈಗ ನಾ ಏನ್ ಮಾಡ್ತಾ ಗೊತ್ತಿಲ್ಲ, ಅವ್ರ ಅಡ್ಡ ಆಸ್ತಿ ಬಿಟ್ಟು ನಮ್ಮ ಹಿಂದೂಗಳು ಅಡ್ಡ ಹೊಡ್ಕೊಂಡ್ರೆ ಏನ್ ಮಾಡೋದು? ನಾವು ನಲವತ್ತೆರಡು ತಿದ್ದುಪಡಿಗಳನ್ನು ನಾವು ತರಲಾಗತ್ತ. ಮೊನ್ನೆ ನಮ್ಮಲ್ಲಿ ಬಿಜಾಪುರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಸೇರಿದ್ದೀವಿ. ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಿಜಾಪುರ ಬರ್ಬೇಕಾಯ್ತು. ಅವ್ನು ಹೋರಾಟ ನಾಲ್ಕು ದಿವಸ ಡಿ ಸಿ ಆಫೀಸ್ ಮುಂದೆ ಹುಳ ಕಟ್ಸೋತ್ ಅಲ್ಲೇ ರೊಟ್ಟಿ ತಿಂದು ಅಲ್ಲೇ ನೀರು ಕುಡ್ದು ಮಕ್ಕೊಂಡಿವಿ. ನಾಲ್ಕನೇ ದಿವಸ ಏನು ಒಂದು ಪಾರ್ಲಿಮೆಂಟ್ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮಾಡ್ಯಾರ. ಅದರ ಅಧ್ಯಕ್ಷರು ಜಗದಂಬಿಕಾ ಪಾಲ್ ಅವರು, ತೇಜಸ್ ಸೂರ್ಯ ಅದರ ಸದಸ್ಯರು ಬಂದಿದ್ರು. ನಾವು ಸರ್ಕಾರಕ್ಕೆ ಏನು ಒಂದು ರೂಪಾಯಿ ಗೌರ್ಮೆಂಟ್ ಕಾರ್ಯಕ್ರಮ ಅಂತ ಹಾಕ್ಲಾರ್ದೇ ಹೆಲಿಕಾಪ್ಟರ್ ನಾವು ಮಾಡಿದ್ವಿ. I B ಒಳಗೆಲ್ಲ ಊಟದ ಬಿಲ್ ನಾವು ಕೊಟ್ಟಿವಿ. ಅವತ್ತು ಜಗದಂಬಿಕಾ ಪಾಲ್ ಅವರು ಹೇಳಿದ್ರೆ ನೀವು ಕೇಳಿಬಿಟ್ರೆ ಇನ್ನೂ ನೀವು ಅಲ್ಲಿ ಎದೆ ಹೊಡ್ಕೋತೀರಿ. ಕಾನೂನು ಮಂತ್ರಿಗಳು ಲೋಕಸಭೆಯಲ್ಲಿ ಮೊನ್ನೆ ಬಿಲ್ಲನ್ನ ಏನು ಅದನ್ನ ಇಂಟ್ರಡ್ಯೂಸ್ ಮಾಡಿ ಹೇಳ್ತಾರೆ ಕಾನೂನು ಮಂತ್ರಿ, ಈ ದೇಶದಲ್ಲಿ ಒಂಬತ್ತು ಲಕ್ಷ ಐವತ್ತು ಸಾವಿರ ಎಕರೆ, ನಮ್ಮ ದೇಶದಲ್ಲಿ ಮೂರು ದೊಡ್ಡ ಆಸ್ತಿಗಳು. ಭಾರತೀಯ ಇಂಡಿಯನ್ ಆರ್ಮಿ ಕೈಯಾಗ ಹದಿನೆಂಟು ಲಕ್ಷ ಎಕರೆ ಇದೆ. ಭಾರತೀಯ ರೈಲ್ವೆ ಕೈಯಾಗ ಹದಿನೈದು ಲಕ್ಷ ಎಕರೆ. ನಮ್ಮ ಅಂದಾಜು ಪ್ರಕಾರ ನಾವು ವಿಧಾನಸೌಧ ಮಾತಾಡುವಾಗ ಹನ್ನೆರಡು ಲಕ್ಷ ಎಕರೆ ಇತ್ತು. ಇವರು ಒಂಬತ್ತು ಲಕ್ಷ ಪ್ರಾಪರ್ಟಿ, ನಾ ಎಕರೆದಾಗ ಹೇಳಿದ್ರ ಹನ್ನೆರಡು ಲಕ್ಷ ಆಯ್ತು. ಒಂದು ವೇಳೆ ಮೊನ್ನೆ ನೀವು ಕೇಳಿಬಿಟ್ರೆ ಇಡೀ ಪಾಕಿಸ್ತಾನದ ಭೌಗೋಳಿಕ ವಿಸ್ತೀರ್ಣ ಒಂಬತ್ತು ಲಕ್ಷ ಐವತ್ತು ಸಾವಿರ ಎಕರೆ. ಈಗ ಅವ್ರು ಕ್ಲೇಮ್ ಮಾಡಕತ್ತಿದ್ದು ಎಷ್ಟು ಗೊತ್ತನು? ಮೂವತ್ತೆಂಟು ಲಕ್ಷ ಎಕರೆ. ಇದು ಯಾರೋ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಹೇಳಿದ್ದು, ನಂದು ಅಂಕಿ ಸಂಖ್ಯೆ ಅಲ್ಲ. ಮೊನ್ನೆ ಪಾರ್ಲಿಮೆಂಟ್ ಬರೀ ಒಂಬತ್ತು ಲಕ್ಷ ಹೇಳಿದಂತಂದ್ರೆ ಇವತ್ತು ಮೂವತ್ತೆಂಟು ಲಕ್ಷ ಹಂಗಾಯ್ತಂದ್ರೆ ಜಮೀರ್ ಅಹಮದ್ ಖಾನ್ ಅಂತವ್ರು ಎಲ್ಲ ಡಿ ಸಿಗಳು ಅವ್ರ ಮಚ್ಚ ಡಿ ಸಿ ತರ ಮುಗೀತು. ನಮ್ಮ ಡಿ ಸಿಗಳು ಏನೂ ಮಾಡೋದಿಲ್ಲ, ಅಂಜಿ ಸಾಯ್ತವ್ರು. ಅವ್ರು ಹೆಂಗ್ ಸೇರಿಸ್ಬಿಟ್ಟಾರ ನೋಡ್ರಿ. ಬಿದರ್ನಾಗ ಒಬ್ಬವ ಜಾಫರ್ ಅಂತ ಒಬ್ಬ ಡಿ ಸಿ ಬಂದ್ರ ರಾತ್ರೋ ರಾತ್ರಿ ಒಂದ್ ಊರಿಗೆ ಹೋಗಿದ್ವಿ. ಲಾಸ್ಟ್ ಚೊಟ್ಟಳ್ಳಿ ಒಳಗ ಅರ್ಧಕ್ಕಿಂತ ಹೆಚ್ಚು ಮುಸಲ್ಮಾನರದ ಆಸ್ತಿ ವಕ್ಫ್. ಅವು ಗಾಬರಿ ಆಗ್ಯಾವ. ನಮ್ಮಲ್ಲಿ ಒಬ್ಬ ಮೊಹಮ್ಮದ್ ಮೊಹಸಿನ್ ಅಂತ ಒಬ್ಬ ಡಿ ಸಿ ಬಂದು ಅವ ಕೆಲಸ ಹಗಲ ರಾತ್ರಿ ಏನ್ ಮಾಡೋದು ಬರೀ ವಕ್ಫ್ ವಕ್ಫ್ ಸೇರ್ಸೋತ್ ಹೋಗಿ ಸೇರ್ಸೋತ್ ಹೋಗಿ ಇನ್ನೊಂದು ಲಿಸ್ಟ್ ಮಾಡ್ಯಾರ. ಇದು ಒಳಗಿನ ಸತ್ಯ ನಮಗೆ ಗೊತ್ತಾಗಿದ್ದು ನಮ್ಮ ಬಿಜಾಪುರ ನಮ್ಮ ಅಧಿಕಾರಿಗಳು ಹೇಳೋದ್ ಮಾಡಿ ನಮ್ಮ ಡಿ ಸಿ ಸಿ ಹೇಳಿದ್ರೆ ಸರ್ ಇನ್ನೊಂದು ಲಿಸ್ಟ್ ಐತೆ, ಏನು ಅಂತ ಕೇಳಿದ್ರೆ ಇನ್ನೂ ಹತ್ತು ಸಾವಿರ ಎಕರೆ ಬಿಜಾಪುರ ಡಿಸ್ಟ್ರಿಕ್ಟ್ ಹೇಳ್ತೀನಿ, ಯೆಟ್ ಟು ಬಿ ವಕಫ್. ಏನೋ ಯೆಟ್ ಟು ಬಿ ವಕಫ್ ಅಂತ ಒಂದು ಲಿಸ್ಟ್ ಐತಿ. ನೀವು ಬರೇ ರಾಯಚೂರು ಜಿಲ್ಲಾದ ಏನೇ ಒಂದು ಪನ್ನೂಕು ಪತ್ರಿಕೆ ಒಂದು ಕಟಿಂಗ್ ಕೊಟ್ಟರು ನಾಲ್ಕು ಸಾವಿರದ ಐದುನೂರ ಎಪ್ಪತ್ತು ಎಕರೆ ಏನೋ ಕೊಟ್ಟರು. ಅದು ಸುಳ್ಳದು. ನಿಮ್ಮಲ್ಲಿರೋದು ಎಟ್ ಟು ಬಿ ಒಂದು ವಕಫ್ ಆಸ್ತಿ ಐತಿ. ಇಲ್ಲಿ ಡಿ ಸಿ ಆಫೀಸ್ ವಕಫ್ ಅಂತ ಹೇಳಿ ಬರಲ್ಲ ಅಂತ ಹೇಳಿದ್ರು. ಇದು ನಮ್ಮದು ರಾಯಚೂರು ಮುಂದೊಂದು ಏನೋ ಐತಲ್ಲ, ಅವ್ರು ಬಾಯಿ ನಿಲ್ಸಿರಿ ಒಂದು ನಾಲ್ಕು ಸುಣ್ಣ ಹೊಡೆದ್ರೆ ವಕಫ್ ಐತೆ. ರಾಯಚೂರಿನಾಗ ಮಾಸ್ಟರ್ ಪ್ಲಾನ್ದಾಗ ಒಂದು ರೋಡ್ ಅಗಲ್ ಮಾಡ್ಯಾರ, ಒಂದು ಮಸೂದಿ ಕಡದು ನಾವು ನೋಡಿದ್ದೆ, ಪೇಪರ್ನಾಗೆಲ್ಲ ನೋಡಿದ್ದೆ. ಆ ಪೇಪರ್ನಾಗ ನೋಡ್ಕೊಂಡು ಒಳಗ ಜೆ ಸಿ ಬಿ ಹಚ್ಚಿ ತೆಗೆದ್ರ ಅಲ್ಲೇನು ಹೊರಟು ಹಿಂದೂ ದೇವಸ್ಥಾನ ಹೊರಟು. ಗುರ್ತೈತಿಲ್ಲ ರಾಯಚೂರದವ್ರಿಗೆ? ಆ ಯಾರೇ ಒಬ್ಬ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಯಾವುದೋ ಒಂದು ಉದಾಹರಣೆ ಕೊಟ್ಟು ನಿನ್ನಾಗಿ ಬಂದಿದ್ರು. ಆ ಮುದುಗಲ್ಲ ಮುದುಗಲ್ದಾಗ ಎಷ್ಟೈತೆ ಎಕರೆಪ್ಪ ಅಂದ್ರ ಒಂದು ಸಾವಿರದ ಒಂದು ಸಾವಿರದ ಎಂಟುನೂರು ಎಕರೆ ಬರೀ ಲಿಂಗಸೂರು ತಾಲೂಕದಾಗ ಐತಿ. ಈ ಬರೀ ನಾಲ್ಕೂವರೆ ಸಾವಿರ ಐತಿ. ನಾ ಇನ್ನಾಗಿ ಹೋದ ರಾಯಚೂರು ವಕಫ್ ಈಗ ಆದಿಂದ ಬಿಟ್ಟಿದ್ದು ಎರಡ್ ಸಾವಿರದ ಎಂಬತ್ತು ಪ್ರಾಪರ್ಟಿ. ಒಟ್ಟು ರಾಯಚೂರು ಜಿಲ್ಲೆದಾಗ ಇದು ಒಟ್ಟು ಗ್ರಾಮ ಒಂದ್ ಸಾವಿರದ ನಲವತ್ತು. ಒಂದು ಲೀಟರ್ ಒಳಗೆ ಏನಿದು ಯಾವುದೋ ಮುದುಗಲ್ಲು ಅವ ವಕಫ ಜೀರೋ ಬಗಲ್ ಕಿಶೋರಿ ಅವ ನೀವು ಗಾಬರಿ ಆಗ್ತೀರಿ. ಹದಿಮೂರು ಎಕರೆ, ಮೂವತ್ತೆರಡು ಎಕರೆ, ಮೂವತ್ತಾರು ಎಕರೆ, ಇಪ್ಪತ್ತೊಂದು ಎಕರೆ, ಹತ್ತೊಂಬತ್ತು ಎಕರೆ, ಏಳು ಎಕರೆ, ಹದಿನಾಲ್ಕು ಎಕರೆ, ಇಪ್ಪತ್ತೆರಡು ಎಕರೆ, ಇಪ್ಪತ್ತೇಳು ಎಕರೆ. ನೋಡಿ, ಇವೆಲ್ಲ ಲೆಕ್ಕ ಹಾಕಿದ್ರೆ ರಾಯಚೂರು ಜಿಲ್ಲಾದಾಗ ಒಂದು ಇಪ್ಪತ್ತು ಸಾವಿರ ಎಕರೆ ಆಗ್ತದೆ. ಇನ್ನೂ ಇನ್ನೂ ಒಳಗಿನ ಸತ್ಯ ಹೊರಗೆ ಬಿದ್ದಿಲ್ಲ. ಅದಕ್ಕೆ ಬಂಧುಗಳೇ, ನಾವು ಹೋರಾಟ ಮಾಡ್ತಾ ಇರೋದು ನಾವೇನೋ ಬಹಳ ರಾಜ್ಯದ ದೊಡ್ಡ ಲೀಡರ್ ಆಗ್ಬೇಕಾಗಿಲ್ಲ. ನಾವೆಲ್ಲ ಸೀನಿಯರ್ ಇದೀವಿ. ನಾವೇನ ರೈತ ಯಾರಿಗೂ ಕಲಿಬೇಕಾಗಿಲ್ಲ. ನಾವು ಜನರ ಸಲುವಾಗಿ ಹೋರಾಟ ಮಾಡಕತ್ತೀವಿ.
ಅದಕ್ಕ ಇವತ್ತು ನೀವೇನ್ ಬಂದಿಲ್ಲ ಕಿಕ್ಕಿರಿದ ಜನ ಇವತ್ತೇನು ಸೇರಿದ್ರಿ. ನಾವು ಮೂರು ದಿವಸದಿಂದ ಬೀದರ್ ಈಶಾನ್ಯ ಭಾಗ ವಾಸ್ತು ಪ್ರಕಾರ ಒಳ್ಳೆ ದಿಕ್ಕು ಅಂತ ಹೇಳಿ ಬಂದೀವಿ. ಎರಡನೇದು, ಎಲ್ಲಿ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮೊನ್ನೆ ಲೋಕಸಭಾ ಎಲೆಕ್ಷನ್ದಾಗ ಹೀನಾಯವಾಗಿ ನಮ್ಮ ಪಕ್ಷ ಎಲ್ಲಿ ಸೋತಿದೆ ಅಲ್ಲಿ ಸಂಘಟನೆ ಮಾಡಕ್ ಬಂದಿದ್ದೀವಿ ಹೊರತು ನಮ್ದೇನು ಸ್ವಾರ್ಥ ಇಲ್ಲ. ಏನ್ ಸ್ವಾರ್ಥ ಐತಿ? ನಾ ಏನ್ ಬಂದಿದ್ದ ಏನು ರಾಯಚೂರ್ಕ ನಾನು ನಿಂದಿರಕ್ಕೆ ಬರೋದು ಎಸ್ ಪಿ ಇದ್ದವರು. ನಾವು ಬಂದಿದ್ದು ನಾಳೆ ಡಿಲಿಮಿಟೇಷನ್ ಆಗ್ತದ, ಲೋಕಸಭಾ ಸೀಟ್ ಹೆಚ್ಚಾಗ್ತಾವು, ವಿಧಾನಸಭಾ ಸೀಟ್ ಹೆಚ್ಚಾಗ್ತಾವು. ಅದು ಡಿಲಿಮಿಟೇಷನ್ ಇನ್ನೊಂದು ಈ ವರ್ಷ ಜನಗಣತಿ ಆಯ್ತಂದ್ರೆ ಮುಂದಿನ ವರ್ಷ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ನೀವು ಜಾಗೃತಿ ಆಗಿ. ಇದೇನು ಪಕ್ಷ ಇಲ್ಲ, ಯಾರಿಗೆ ರೈತರ ಬಗ್ಗೆ, ಮಠ ಮಂದಿರಗಳ ಬಗ್ಗೆ, ನಮ್ಮ ದೇಶದ ಬಗ್ಗೆ ಕಳಕಳಿದೆ ನೀವು ಹೊರಗೆ ಬನ್ನಿ. ಲೀಡರ್ ಮಾಡೋರು ಜನ ಅದ. ನಾವು ಕಾರ್ಯಕರ್ತರಿದ್ದೀವಿ, ನಾವು ಜನಕಾನ ಹಚ್ತಿದ್ದೀವಿ, ನೀರಿನ ಸರಿಗೆ ತಂದು ಇಡ್ತಿದ್ದೀವಿ. ಜನ ನಮ್ಮ ಎಂ ಎಲ್ ಎ ಮಾಡುದು, ಎಂ ಪಿ ಮಾಡುದು, ವಿಧಾನ ಪರಿಷತ್, ವಾಜಪೇಯಿ ಸರ್ಕಾರ ನಮ್ಮ ಮಂತ್ರಿ ಮಾಡುವ ಜನ ಅದ. ಯಾರು ಬೆಂಗಳೂರಿನಲ್ಲಿ ಇದ್ದವ್ರು ನಮ್ಮ ಲೀಡರ್ ಮಾಡಿಲ್ಲ. ನಮಗೂ ದುಡಿದೈತಿ, ಬೆವರೈತಿ, ಅದಕ್ಕೆ ನಾವು ಲೀಡರ್ ಆಗೀವಿ. ಯಾವುದೇ ಕೃಪಾ ಪುರುಷದಿಂದ ನಾವು ಆದವರಲ್ಲ. ರಮೇಶ್ ಜಾರಕಿಹೊಳಿ ನಾವು ತಾಕತ್ ಮ್ಯಾಗೆ ಆದವರು, ಬಾಗಲಕೋಟೆಯಿಂದ ಹೋಗಿ ಬೆಂಗಳೂರಿನಾಗ ಎಂ ಎಲ್ ಆದವರು. ಸಿದ್ದೇಶ್ವರ ಅಂತೂ ಇಡೀ ಜೀವನ ಅವ್ರ ತಂದೆಯವರಂತೂ ನಮ್ಮ ಊರಾಗ ಎಂ ಎ ಎಂ ಪಿ ಇದ್ರು. ದೇವರಂತ ಮನುಷ್ಯ ಸಿದ್ದೇಶ್ವರ. ನಾವು ನೋಡಿ ಜಿ ಮಲ್ಲಿಕಾರ್ಜುನ ಅವ್ರು. ನಾವೆಲ್ಲ ಪಕ್ಷಕ್ಕಿದ್ದೀವಿ. ತಾಗಕ್ಕೊಂದು ಒಂದು ಸುಮ್ಮ ಹೊಸ ಡ್ರೆಸ್ ಹಾಕೊಂಡು ಲಕ ಲಕ ಹೊಡ್ಕೋತ ಪಾಠ ಹಾಕೊಂಡು ಅಡ್ಡಾಡ್ಬಾರ್ದಲ್ಲ. ನಾವು ಗ್ರೌಂಡ್ದಾಗ ಇದೀವಿ. ಬಂಗಾರಪ್ಪ ಸಾಹೇಬ್ ಹೇಳ್ತಿದ್ರು, ವಿನಾಯಕ ನಮ್ಮ ಅರವಿಂದ ಹೇಳಕತ್ತಿದ್ರು, ರಾಯಚೂರು ಜಿಲ್ಲೆದಾಗ ಬಂಗಾರಪ್ಪ ಸಾಹೇಬ್ ಅಂದ್ರೆ ಒಬ್ಬ ಹೆಂಗೆ ನಮ್ಮಂಗೆ ನಾವ್ ಹೆಂಗ ಅದೀವಲ್ಲ ಈಗ ನಾವೆಲ್ಲ ಡೂಪ್ಲಿಕೇಟ್ ಬಂಗಾರಪ್ಪ ಇದ್ದಲ್ಲ, ಯಾವ ಮಕ್ಕಳಿಗೂ ಅನ್ಸೋದಿಲ್ಲ, ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ನಾವೇನು ನಮ್ಮ ತಂದೆ ತಾಯಿಗಟ್ಟೆ ಅಪ್ಪಾಜಿ, ನಮ್ಮ ಗುರುಗಳಿಗೆ ಅವರು ಸಿದ್ದೇಶ್ವರಪ್ಪ ಕಾಲು ಮುಗಿತೀವಿ. ಬಹಳ ಸ್ವಾಮಿಗಳು ನಾ ಕಾಲು ಮುಗಿಯಕ್ ಹೋಗುದಿಲ್ಲ, ಅವ್ರು ಏನಂದ ಬರ್ತಿಲ್ಲ ಅಂತ. ಹಾ, ನಾವೆಲ್ಲ ಗಟ್ಟಿದ್ದೀವಿ. ನಾವು ಜಮೀನಿಂದ ಬಂದವರು, ನಡ್ಬರ್ಕ ಬಂದ ಲೀಡರ್ ಆದವರಲ್ಲ, ಕಷ್ಟದಿಂದ ಒಂದು ಪಕ್ಷ ಕಟ್ಟಿದವರು ಬಂಧುಗಳೇ. ಅದಕ್ಕೆ ಯಾರು ನಾವು ಮಾಧ್ಯಮದಲ್ಲಿ ಹೇಳ್ತೀನಿ, ನಾವು ಬಂದಿದ್ದ ಉದ್ದೇಶ ಜನರ ಸಲುವಾಗಿ, ನಮ್ಗೆ ಯಾರ ವಿರುದ್ಧನೂ ಇಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ಕೊಂಡು ಬಂಧುಗಳೇ, ಈ ಹೋರಾಟ ಇಲ್ಲಿಗೆ ನಿಲ್ಲಿಸುವುದಿಲ್ಲ. ನಾವೆಲ್ಲ ನಿರ್ಣಯ ಮಾಡಿದ್ವಿ, ಎರಡನೇ ತಾರೀಕಿಗೆ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲ ಕಮಿಟಿಯವರು ಹೋಗಿ ಜಗದಂಬಿಕಾ ಪಾಲ್ ನಮ್ಗೆ ಹೇಳ್ಯಾರಲ್ಲ, ಇಡೀ ಕರ್ನಾಟಕದಲ್ಲಿ ರಿಪೋರ್ಟ್ ತಗೊಂಡ್ ಬರಕ್ಕೆ ಹೇಳ್ಯಾರಲ್ಲ, ಆ ಎಲ್ಲಾ ರಿಪೋರ್ಟ್ ನಿಮ್ಗೆ ಏನೇನು ಅಂತಾವ ಪಾಪ ರೈಲ್ವೆ ಜಮೀನು ಹೋಗೈತ ರೈತರದ್ದು ನೂರ ಇಪ್ಪತ್ತು ಎಕರೆ ಪರಿಹಾರ ಕೊಡುವಾಗ ಡಿ ಸಿ ಇದು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ವಕಫದ ಸಿ ಒ ಪತ್ರ ಬರೀತಾನೆ, ನಮಗೂ ಕೊಡಿ ಪರಿಹಾರ. ಪಾಪ ರೈತರನ್ನು ಹುಲ್ಲು ಹಾಕಬೇಕ. ಇದನ್ನೇ ಎಲ್ಲ ಇಂಥ ತಾಜಾ ತಾಜಾ ಉದಾಹರಣೆ ಅದಾವು. ಇವತ್ತಿನ ರಾಯಚೂರು ಬಂದಾಗ ಎಷ್ಟು ನಮಗ ನಾವು ಇನ್ನೂ ತನ ನಾವು ಬರೇ ಎಲ್ಲರೂ ಬೆಂಗಳೂರಿನಾಗ ಕೂತು ಫ್ರೀಡಂ ಪಾರ್ಕ್ನಾಗ ಒಂದು ಸ್ಟ್ರೈಕ್ ಮಾಡಿ ಹಿಂಗ್ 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 ಮಾಡಿದ್ರೆ ಆಗುದಿಲ್ಲ. ಅದಕ್ಕೆ ನಾವು ಬಂದು ಭೂಮಿ ಇಳಿದಿದ್ದೀವಿ. ಜಮೀನ್ದಾಗಿರೋದು ನಾವು ಕೆಲಸ ಮಾಡಕ್ಕೆ ನಮಗೂ ಗೊತ್ತಾಗ್ಬೇಕಲ್ಲ. ಅದಕ್ಕೆ ನಾವು ಬಂದಿದ್ದೀವಿ ಬಂಧುಗಳು. ಇದು ಅಭೂತಪೂರ್ವವಾದಂತ ಒಂದು ಸಭೆ ಮಾಡಿ ನಿಮಗೆ ಸಾಕಷ್ಟು ದಿಗ್ಬಂಧನ ಹಾಕುದು. ವಿಷ ಯಾರಾದ್ರೂ ಹೋದ್ರು ವಿಷ ಜನಕ್ರಾಂತಿ ಮುಂದೆ ಯಾವ ವಿಷಾನು ನಡೀತಿಲ್ಲ. ದೇಶದಾಗ ಒಂದು ಬದಲಾವಣೆ ಆಗೋ ಕಾಲ ಬಂತು, ರಾಜ್ಯದಾಗ ಬದಲಾವಣೆ ಆಗೋ ಕಾಲ ಬಂತಂದ್ರ ಜನ ಎದ್ದು ಬಿಟ್ರಂದ್ರ ಹೇಳ್ತಾರೆ. ನಿನ್ನೆ ಭಾರತೀ ನಗರ ಬೆಂಗಳೂರಿನಲ್ಲಿ ಒಂದು ಮೌಲ್ವಿಗಳು ಒಂದು ಸಭೆ ಮಾಡ್ಯಾರ, ನನಗೆ ಒಂದು ಕ್ಲಿಪ್ಪಿಂಗ್ ಕಳಿಸಿದ್ರು. ಆ ಮೌಲ್ವಿ ಹೇಳ್ತಾನ, ಪರ್ಸನಲ್ ಲಾ ಬೋರ್ಡ್ ಮೌಲ್ವಿ, ಯಾರನ್ನೇ ನಮ್ಮ ಜಮೀನು ನಮ್ಮ ವಕಫದ ಕಸ್ಕೊಂಡ್ರೆ ಇಡೀ ವಿಧಾನಸಭೆನ ಬಂದ್ ಮಾಡ್ತೀವಿ. ಎಲ್ಲರ ದೇಶದಾಗ ಮೋದಿಯವ್ರು ಏನಾರೇ ವಕಫ್ ಕಾನೂನು ಮಂಡನೆ ಮಾಡಿ ಪಾಸ್ ಮಾಡಿದ್ರೆ ಇಡೀ ಪಾರ್ಲಿಮೆಂಟ್ ಅನ್ನು ಆಕ್ರಮಣ ಮಾಡಿ ಅವ್ರು ಹೊರಗೆ ಬೀಳಾರ್ದಂಗ್ ಮಾಡ್ತೀವಿ. ನೋಡಿ ಧಮಕಿ. ಇದೇನು ಬಾಂಗ್ಲಾದೇಶ, ಇದೇನು ಪಾಕಿಸ್ತಾನ? ನಾವೇನು ಏನು ಇಲ್ಲಾರ್ದ ತಿಳ್ಕೊಂಡ್ರೆ ಮಕ್ಕಳೇ, ನೀವು ಐದು ಲಕ್ಷ ಮಂದಿ ಬೆಂಗಳೂರಿನಾಗ ಕೂಡ್ರಿ, ನಾವೆಲ್ಲಾರು ಕೂಡಿ ಇಪ್ಪತ್ತೈದು ಲಕ್ಷ ಜನ ಕೂಡಿ ಒದ್ದು ಹೊರಗೆ ಹಾಕ್ತೀವಿ ವಿಧಾನಸೌಧದಿಂದ. ನಾವು ಎಚ್ಚೆತ್ಕೊಂಡು ಬರ್ತೀರಲ್ಲ ನೀವು, ಎಲ್ಲಾರು ಬರ್ಬೇಕು. ನಿಮ್ಗೇನ ರೈಲ್ವೆ ಅದಾವ ಇಲ್ಲಿ, ಪುಕ್ಕಟೆ ಬರ್ರಿ ರೈಲ್ವೆದಾಗ. ನಾವೆಲ್ಲ ಪುಕ್ಕಟೆ ಅಡ್ಡಾಡ್ತಿದ್ವಿ ಮೊದಲ ಬಿಜೆಪಿ ಹೋರಾಟಕ್ಕೆ. ಮುಂದೆ ನಾನೇ ರೈಲ್ವೆ ಮಂತ್ರಿ ಆದೆ, ನನ್ನ ಮೇಲೆ ರೈಲ್ವೆ ಕೇಸ್ ಇತ್ತು, ನನ್ನ ಮೇಲೆ ರೈಲ್ವೆ ಸುತ್ತ ಕೇಸ್ ಇತ್ತು ತಹಸೀಲ್ದಾರ. ಮುಂದೆ ನಾನೇ ಕೇಂದ್ರ ರೈಲ್ವೆ ಮಂತ್ರಿಯಾಗಿ ಈ ಡಬ್ಲಿಂಗ್ ಏನ್ ಮಾಡಿರೋ ರೈಲ್ವೆ ಮಾಡಿ ನಮ್ಮ ಕಾಲದಾಗನೇ ಅದಲ್ಲ, ನಾವು ರಾಯಚೂರು ಬಂದಿದ್ದೆ ಅವಾಗ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಾವು ಒಂದು ಕರೆ ಕೊಟ್ಟಿವಿ ಅಂದ್ರೆ ಅವ್ರೇನಾರ ವಿಧಾನಸೌಧ ಬಂದ್ ಮಾಡ್ತೀವಿ, ಅವ್ರು ಹೆಂಗ್ ಹೋಗ್ತಾರೆ ಸಿದ್ದರಾಮಯ್ಯ ಅಂತ ಏನೇನೋ ಧಮಕಿ ಕೊಡ್ಲಾಕತ್ತಾರಲ್ಲ, ಆ ಸಿದ್ದರಾಮಯ್ಯ ಈ ಆರ್ಡರ್ ಯಾವ ವೇಸ್ಟ್ ವೇಸ್ಟ್ ಡಸ್ಟ್ಬಿನ್ ಬಿದ್ದೈತೆ ಅದು ಆರ್ಡರ್.
ಅವ ಜಮೀರ್ ಅಹಮದ್ ಖಾನ್ ಯಾರಿಗೂ ಕೇಳಲಾಗ ಅವ ಅವ ಹೇಳ್ತಾನ ನೋಡ, ಇವ್ರು ಅವ್ರು ಈ ಜಮೀರ್ ಅಹಮದ್ ಖಾನ್ ನಿನ್ಗೆ ಹೇಳ್ಸ ನಾವು ಪಬ್ಲಿಕ್ ಅಂತ ಏನಂತ, ಒಂದ್ ವೇಳೆ ನಮ್ಮ ಆಸ್ತಿ ಏನಾರ ನೀವು ನೋಟಿಸ್ ಕೊಟ್ಟು ಉತ್ತಾರೆ ಹೋಗ್ತದೆ. ಅವ್ರು ಕರ್ನಾಟಕ ವಕ್ಫ್ ಬೋರ್ಡ್ ಸುನ್ನಿ ಸುನ್ನಿಗಟ್ಟೆ ಇದು ಉಳಿದ ಯಾವ ಜಾತಿ ಅದಾವ, ಐವತ್ತೆಂಟು ಜಾತಿ ಅದಾವ. ನಮ್ಮಲ್ಲಿ ಎಷ್ಟು ಜಾತಿ ಅದಾವ ಹಿಂದೂಗಳೊಳಗೆ, ಅವ್ರೊಳಗೆ ಐವತ್ತೆಂಟು ಜಾತಿ ಅದಾವ, ಅವ್ರಿಗೆ ಯಾರಿಗೂ ಇಲ್ಲ, ಬರೀ ಸುನ್ನಿ ಅವ್ರಷ್ಟೇ ಆಸ್ತಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಅವ್ರು ಏನೇ ವಿಧಾನಸೌಧ ಮುತ್ತಿಗೆ ಹಾಕಿ ಬಂದ್ ಮಾಡ್ತೀವಿ, ಒಳಗಿದ್ದವ್ರು ಹೊರಗೆ ಬಿಡುದಿಲ್ಲ ಅಂತ ಏನಾರ ಅಂದ್ರೆ ನಾವು ಇಪ್ಪತ್ತೈದು ಲಕ್ಷ ಮಂದಿ ಹೋಗ್ತೀವಿ, ಅವ್ರು ಒದ್ದು ಹೊರಗೆ ಹಾಕಿ ನಾವೆಲ್ಲ ಈಗಾಗಲೇ ಹೇಳ್ತಾರಲ್ಲ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಇಲ್ಲಿ ಎಂ ಪಿ ಹೋಗಿ ಕೇಳಿ ನೀವು ಕುಮಾರ್ ನಾಯಕರು ಏನಂತ ಹೇಳಿ, ಮೋದಿಯವರು ಒಂದು ಒಳ್ಳೆ ಬಿಲ್ ತರ್ಲಾಕತ್ತಾರಪ್ಪ ನಮ್ಮ ರೈತರ ಹಿತದೃಷ್ಟಿಯಿಂದ, ಮಠ ಮಂದಿರಗಳ ದೃಷ್ಟಿಯಿಂದ ಮತ್ತು ದೇಶದ ಆಸ್ತಿ ಸಲುವಾಗಿ ಅವ್ರು ತರ್ಲಾಕತ್ತಾರ, ಅದಕ್ಕೆ ವಿರೋಧ ಮಾಡಬೇಡ. ನೀ ಏನೇ ವಿರೋಧ ಮಾಡಿದ್ರೆ ಮುಂದೆ ರಾಯಚೂರು ಲೋಕಸಭಾದಾಗ ನೀನು ಯಾವ ಹಳ್ಳಿಯಾಗೂ ಬರ್ಸ್ಕೊಡಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡುವಂತ ಕೆಲಸ ನೀವು ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ನಿಮ್ಗೆ ಪ್ರಾರ್ಥನೆ ಮಾಡ್ತೀನಿ. ಜನಶಕ್ತಿ ಮುಂದೆ ಶ್ರೀಲಂಕಾದಾಗೆ ರಾಷ್ಟ್ರಪತಿ ಮನೆ ಕಲಸ ಮಾಡಿ, ಬಂಗಾಳ ಬಂಗ್ಲಾದಾಗ ಏನಾಯ್ತು, ಪ್ರಧಾನಮಂತ್ರಿನೇ ಓಡಿ ಬಂದು ನಮ್ಮ ದೇಶದಾಗ ಕೂತಾರ, ಒಬ್ಬರೇ ಮಾತಾಡ್ತಾರ, ಪಾಪ ಇಲ್ಲೇ ಹೇಳ್ತಾರೆ ಹೆಣ್ಮಕ್ಳು. ಹಂಗ ಈ ಎಂ ಪಿಗಳು ಹೇಳಿ, ಕಾಂಗ್ರೆಸ್ ಎಂ ಪಿಗಳು ಎಲ್ಲೆಲ್ಲಿ ಅದಾರಲ್ಲ ಅವ್ರಿಗೆ ಇಟ್ಟೇ ಎಚ್ಚರಿಕೆ ಕೊಡ್ರಿ, ನೀವೇ ರೈತ ಸಂಘಟನೆ ಕೊಡ್ರಿ, ನಿಮ್ದೇ ಒಂದು ಹೋರಾಟ ಮಾಡ್ಕೊಂಡು ಕೊಡ್ರಿ. ಒಂದ್ ವೇಳೆ ಈಗೇನು ಬಿಲ್ ಇಂಟ್ರೊಡ್ಯೂಸ್ ಆಗೈತೆ ಪಾರ್ಲಿಮೆಂಟ್ ನಲ್ಲಿ, ಅದಕ್ಕ ವಿರೋಧ ಮಾಡಿದ್ರ ಮುಂದೆ ರಾಯಚೂರು ಬರಲಾಕ ಬಾಗಿಲು ಬಂದ್ ಅಂತ ಹೇಳಿ ನೋಡ್ರಿ, ಅಂದಾಗ ಮಾತ್ರ ನಿಮ್ಮ ಭಯದಿಂದ ರಾಹುಲ್ ಗಾಂಧಿ ಬೇಕಾದ್ರೆ ಹೇಳ್ತಾರೆ, ಅದಕ್ಕೆ ಕೇಳೋದಿಲ್ಲ. ಮತದಾರ ಯಾರು, ಎಂ ಪಿ ಆಗ್ಲಿ ಕಾರಣ ಯಾರು, ನೀವಿಲ್ಲ, ಏನ್ ಮಾತಾಡಲಿಲ್ಲ, ಎಲ್ಲ ಗಪ್ಪ ಕೂತಿಲ್ಲ. ಮಾಡ್ತೀರಾ ಪ್ರತಿಭಟನೆ ಮಾಡ್ತೀರಾ ಅವ್ರಿಗೆ ಎಂ ಪಿಗಳು ವಿರುದ್ಧ? ಮಾಡಿ ಬಂದ್ಗಳೇ ನೀವು ಒಪ್ಪಲ್ಲ, ನೀವು ಯಾರು ತಿಳ್ಕೊಂಡ್ರೆ ನಾವು ಭಾಳ ಶ್ರೀಮಂತರಿದ್ದೀರಿ, ಭಾಳ ಚಂದ ಮನೆ ಕಟ್ಟಿವಿ. ನಿನ್ನೆ ಕಲಬುರಗಿಯಾಗ ಒಂದು ಪೂಜಾರ್ ಬಾಗಿ ಐತಿ, ಎರಡು ನೂರು ಮನೆ ಇದಾವ, ಲೇಔಟ್ ಆಗೈತಿ, ಎನ್ ಎ ಆಗೈತಿ, ಈಗೆಲ್ಲ ಸಿ ಸಿ ರೋಡ್ ಆಗೈತಿ, ಎಲ್ಲ ಆಗಿ ಈಗ ಅದನ್ನ ವಕಫ್ ಮಾಡ್ಯಾರ. ನಾಳೆ ಅವ್ರ ಬಹುಮತ ಆಯ್ತು ತಿಳ್ಕೊರಿ, ಮೂವತ್ತೈದು ನಲವತ್ತು ಪರ್ಸೆಂಟ್ ಆಯ್ತು ತಿಳ್ಕೊರಿ, ನೀವೆಲ್ಲ ದೊಡ್ಡ ಮನೆ ಕಟ್ಟಿ ದೊಡ್ಡ ದೊಡ್ಡ ಟಿವಿ ಹಾಕೊಂಡು ದೊಡ್ಡ ದೊಡ್ಡ ಕಾರ್ ಇಟ್ಕೊಂಡು ಕೂತಿರಲ್ಲ, ನಿಮ್ಮನ್ನೆಲ್ಲ ಒದ್ದು ಹೊರಗೆ ಹಾಕಿ ಅವ್ರು ಒಳಗೆ ಹೋಗ್ತಾರ. ನೀವು ಹೋದ್ರೆ.
ಕೊಡ್ತಾರೆ. ಅದಕ್ಕೆ ಎಲ್ಲಾ ಜನರು ಒಂದಾಗ್ಬಿಟ್ಟು ಈ ಹೋರಾಟ ಯಶಸ್ವಿಗೊಳಿಸಬೇಕು. ನಾವೇನು ಇವತ್ತು ಬಂದೀವಿ, ಇವತ್ತು ಮೂರನೇ ದಿವಸದ ಕೊನೆಯ ರಾಯಚೂರು ಕಾರ್ಯಕ್ರಮ. ಮುಂದೆ ನಾವು ಮೂವತ್ತನೇ ತಾರೀಕಿಗೆ ಬಾಗಲಕೋಟೆ ಜಿಲ್ಲೆ ಬೆಳಗಾವಿಯಲ್ಲಿ ದೊಡ್ಡ ಸಮಾವೇಶ ಮಾಡ್ತಾ ಇದ್ದೀವಿ. ಅವತ್ತೇ ರಾತ್ರಿ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ಈ ರೀತಿ ಒಂದು ಕಾರ್ಯಕ್ರಮ ಹಾಕೊಂಡು ಬಂದಿದ್ದೀವಿ. ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಬಿ ವಿ ನಾಯಕರ ಒಂದು ನೇತೃತ್ವದಲ್ಲಿ ಏನ್ ಮಾಡೋದು? ಬಿ ವಿ ನಾಯಕರಿಗೆ ಏನಾದ್ರು ಎಂ ಪಿ ಟಿಕೆಟ್ ಕೊಟ್ಟಿದ್ರ ನಾನೇ ಇಲ್ಲಿ ಬಂದಿದ್ದೆ. ಎರಡು ಲಕ್ಷ ಲೀಡ್ ಯಾರು ಎರಡು ಲಕ್ಷ, ಮೂರು ಲಕ್ಷ, ಮೂರು ಲಕ್ಷ, ಸವಾ ತೀನ್ ಏಕ್ ದೋ ತೀನ್ ಮೂರು ಲಕ್ಷ. ಹೆಂಗ ಆಟ ಆಡ್ಯಾರೋ ಗುರ್ತೈತಲ್ಲ ಅಂತ ಪುಣ್ಯಾತ್ಮ ಒಬ್ರು ಕೊಟ್ಟು ಕಳ್ಸಿದ್ರ ಇವತ್ತೊಂದು ಹೋಟ್ ಬರ್ತಿತ್ತು. ಇವತ್ತು ನಮ್ದು ನರೇಂದ್ರ ಮೋದಿ ಅವರು ತರಂತ ಒಂದು ಈ ಬಿಲ್ ಪಾಸ್ ಆಗ್ಲಿಕ್ಕೆ ಒಂದು ಓಟ್ ಬರ್ತಿತ್ತಲ್ಲ, ನಾವೇ ಕಳ್ಕೊಂಡಿದ್ದೀವಿ. ಹೈದರಾಬಾದ್ ಕರ್ನಾಟಕ ಸ್ವಚ್ಛ ಆಗೇ ಹೋಗೈತಿ. ಮುಂದಿನ ಸಲ ಈ ಪೂರ್ತಿ ಕಲ್ಯಾಣ ಕರ್ನಾಟಕದ ಎಂ ಪಿಗಳು ಏನದಾರೆ, ಎಂ ಎಲ್ ಅದಾರ, ಒಂದ್ ಸೈಡ್ ನಾವು ಬಿಜೆಪಿ ತರುವಂತ ಪ್ರಯತ್ನ ನಾವು ಎಲ್ಲರೂ ಕೂಡಿ ಮಾಡ್ಬೇಕು ನಾನು.